Cool captain Mahendra Singh Dhoni ಒಂಥರ ಸ್ಟೈಲ್ ಕಿಂಗ್. ವಯಸ್ಸು ನಲವತ್ತಾದರೂ ಯಂಗ್ ಕ್ರಿಕೆಟರ್ಸ್ ನಾಚಿಸುವಂತ ಎನರ್ಜೆಟಿಕ್ ಪ್ಲೇಯರ್. ಗ್ರೌಂಡ್ನಲ್ಲಿ ದಾಖಲೆಗಳ ಮೇಲೆ ದಾಖಲೆ ಬರೆದಿರುವ ಎಂಎಸ್ಡಿ ಇದೀಗ ಐಪಿಎಲ್ನಲ್ಲಿ ಚೆನ್ನೈ ತಂಡವನ್ನ ಮತ್ತೊಮ್ಮೆ ಚಾಂಪಿಯನ್ ಮಾಡೋ ತವಕದಲ್ಲಿದ್ದಾರೆ. ಕ್ರಿಕೆಟ್ನಲ್ಲಿ ಕೋಟ್ಯಂತರ ಅಭಿಮಾನಿಗಳನ್ನ ಹೊಂದಿರೋ ಧೋನಿಗೆ ಬೈಕ್ ಹಾಗೂ ಕಾರುಗಳಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್. ಅವರ ಗ್ಯಾರೇಜ್ನಲ್ಲಿರೋ ಕಲೆಕ್ಷನ್ಸ್ ನೋಡಿದ್ರೆ ನೀವು ಕೂಡ ಸ್ಟನ್ ಆಗ್ತೀರಿ. ಮಾಹಿ ಬಳಿ ಇರುವ ಕಾರು, ಬೈಕ್ಗಳ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಟೀಂ ಇಂಡಿಯಾದ ಮಾಜಿ ನಾಯಕ ಧೋನಿ ಕ್ರಿಕೆಟ್ನಷ್ಟೇ ಕಾರು, ಬೈಕ್ಗಳನ್ನು ಕೂಡ ಪ್ರೀತಿಸ್ತಾರೆ. ಅವರ ಬಳಿ ಇರುವ ಕಾರು ಮತ್ತು ಬೈಕ್ ಕಲೆಕ್ಷನ್ಸ್ ನೋಡ್ತಿದ್ರೆ ಎಂಥವರು ಕೂಡ ಬೆರಗಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಲ್ಲಾ ರೀತಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತರಾದ ನಂತರ ಧೋನಿ ಅವರು ಅಪರೂಪದ ಹಳೆಯ ಕಾರುಗಳನ್ನು ಸೇರಿಸುವ ಮೂಲಕ ತಮ್ಮ ಕ್ಲಾಸಿಕ್ ಕಾರುಗಳ ಗ್ಯಾರೇಜ್ ಅನ್ನು ವಿಸ್ತರಿಸಿದ್ದಾರೆ. ತಮ್ಮ ಇಷ್ಟದ ವಾಹನಗಳ ಸಂಗ್ರಹಕ್ಕಾಗಿಯೇ ದೊಡ್ಡದಾದ ಗ್ಯಾರೇಜ್ ಅನ್ನೇ ಆರಂಭಿಸಿದ್ದು, ಇದರಲ್ಲಿ ಹತ್ತಾರು ಬಗೆಯ ಐಷಾರಾಮಿ ಕಾರುಗಳು ಮತ್ತು ಸೂಪರ್ ಬೈಕ್ಗಳನ್ನು ಇರಿಸಿದ್ದಾರೆ. ತಮಗೆ ಬೇಕೆಂದಾಗ ವಿವಿಧ ಮಾದರಿಯ ಬೈಕ್ ಹಾಗೂ ಕಾರುಗಳನ್ನು ಬಳಸ್ತಾರೆ. ಜಾರ್ಖಂಡ್ ರಾಜಧಾನಿ ರಾಂಚಿಯಲ್ಲಿ ಸುಮಾರು ಏಳು ಎಕರೆ ಜಾಗದಲ್ಲಿ ದೊಡ್ಡದಾದ ಫಾರ್ಮ್ ಹೌಸ್ ಹೊಂದಿದ್ದಾರೆ ಧೋನಿ. ಅದೇ ಫಾರ್ಮ್ ಹೌಸ್ ಅನ್ನೇ ಮಿನಿ ಮ್ಯೂಸಿಯಂ ಆಗಿ ಪರಿವರ್ತಿಸಿದ್ದು, ಹಳೆ ಮಾದರಿಯ ಬೈಕ್ ಹಾಗೂ ವಿಂಟೇಜ್ ಕಾರುಗಳನ್ನು ಸಂಗ್ರಹಿಸಿದ್ದಾರೆ. ಅವುಗಳನ್ನು ಅಷ್ಟೇ ಅಚ್ಚುಕಟ್ಟಾಗಿ ಜೋಡಿಸಿದ್ದು ಅದರ ನಿರ್ವಹಣೆಯನ್ನು ಕೂಡ ಮಾಡ್ತಿದ್ದಾರೆ. ವಿಶ್ವಾದ್ಯಂತ ಖರೀದಿಗೆ ಲಭ್ಯವಿರುವ ವಿವಿಧ ಆಫ್ ರೋಡ್ ಕಾರುಗಳಲ್ಲಿ ಅಗ್ರಸ್ಥಾನದಲ್ಲಿರುವ Mercedes A M G G sixty three model ಭಾರತದಲ್ಲೂ ಕೂಡ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಹೊಂದಿದೆ. ಎಂಎಸ್ ಧೋನಿ ಸಹ ಇತ್ತೀಚೆಗೆ ಈ ಕಾರನ್ನ ಖರೀದಿಸಿದ್ದಾರೆ. ಜಾರ್ಖಂಡ್ ನೋಂದಣಿ ಹೊಂದಿರುವ ಮರ್ಸಿಡಿಸ್ ಕಾರಿನಲ್ಲಿ lucky number plate triple zero seven ಜೋಡಣೆ ಮಾಡಲಾಗಿದ್ದು, ಕ್ರಿಕೆಟ್ನಲ್ಲಿ ಧೋನಿ ಜೆರ್ಸಿ ನಂಬರ್ ಕೂಡ ಏಳು ಎಂಬುದು ವಿಶೇಷ. ಇನ್ನು ಧೋನಿ ಗ್ಯಾರೇಜ್ನಲ್ಲಿ Jawa forty two Bobber bike ಸಹ ಜಾಗ ಪಡೆದಿದೆ. ಹದಿನೈದಕ್ಕೂ ಅಧಿಕ ಹೈ ಎಂಡ್ ಕಾರುಗಳು ಹಾಗೂ Kawasaki Ninja, Ducati, Harley Davidson ಸೇರಿದಂತೆ ಎಪ್ಪತ್ತಕ್ಕೂ ಅಧಿಕ ಬೈಕ್ಗಳಿವೆ. ರೋಲ್ಸ್ ರಾಯ್ ಕಾರು ಕೂಡ ಧೋನಿಯ ಕಾರ್ ಕಲೆಕ್ಷನ್ಸ್ನಲ್ಲಿ ಸೇರಿದೆ. ಕೆಲ ದಿನಗಳ ಹಿಂದೆ ನೀಲಿ ಬಣ್ಣದ ವಿಂಟೇಜ್ ರೋಲ್ಸ್ ರಾಯ್ ಕಾರನ್ನ ಧೋನಿ ಡ್ರೈವಿಂಗ್ ಮಾಡುತ್ತಿರುವ ವಿಡಿಯೋ ಒಂದು ವೈರಲ್ ಆಗಿತ್ತು. ಧೋನಿಗೆ ತೊಂಬತ್ತರ ದಶಕದಲ್ಲೇ ಕಾರು, ಬೈಕ್ ರೇಸ್ ಶುರುವಾಗಿತ್ತು. ತೊಂಬತ್ತರ ದಶಕದಲ್ಲಿ ತಾವು ಬಳಕೆ ಮಾಡ್ತಾ ಇದ್ದ ಯಮಹಾ ರಾಜ್ದೂತ್ ತ್ರೀ ಫಿಫ್ಟಿ ಬೈಕ್ನಿಂದ ತಮ್ಮ ಬೈಕ್ ಕಲೆಕ್ಷನ್ಸ್ ಆರಂಭಿಸಿದ ಧೋನಿ ಇದೀಗ ವಿಂಟೇಜ್ ಬೈಕ್ಗಳು, ಜನಪ್ರಿಯ ಮಾದರಿಯ ಬೈಕ್ಗಳು, ವಿದೇಶಿ ಸ್ಪೋರ್ಟ್ಸ್ ಬೈಕ್ಗಳು ಮತ್ತು ಸ್ಕೂಟರ್ಸ್ ಎಲ್ಲವನ್ನು ಕೂಡ ಸಂಗ್ರಹಾಲಯದಲ್ಲಿ ಇಟ್ಟುಕೊಂಡಿದ್ದಾರೆ. ಜಸ್ಟ್ ಅವುಗಳನ್ನ ಕಲೆಕ್ಷನ್ಸ್ ಮಾಡೋದು ಮಾತ್ರವಲ್ಲದೆ ತಮ್ಮ ಬಿಡುವಿನ ಸಮಯದಲ್ಲಿ ತಮಗೆ ಬಳಕೆಯಾದ ವಾಹನದಲ್ಲಿ ರಾಂಚಿಯಲ್ಲಿ ಸುತ್ತಾಡ್ತಾರೆ. ಧೋನಿ ಕಾರು, ಬೈಕ್ ರೇಸ್ ಬಗ್ಗೆ ನಿಮಗೆ ಏನ್ ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.